ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದುಬಿಟ್ಟು ಥರ್ಸ್ಡೇ ಮಾರ್ನಿಂಗ್ ವ್ಲಾಗ್. ಇವತ್ತು ನಾನು ಥರ್ಸ್ಡೇ ಮಾಡ್ತಿರೋದ್ರಿಂದ ಬೆಳಗ್ಗೆ ಬೇಗನೆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಂದುಬಿಟ್ಟು ಹಿಂದಿನ ದಿನನೇ ಈ ಸೋಮವಾರ, ಶುಕ್ರವಾರ ಮತ್ತು ಗುರುವಾರ ಮಾಡುವಾಗ ಹಿಂದಿನ ದಿನವೇ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡಿರ್ತೀನಿ, ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ನಾನು ಬೆಳಗ್ಗೆ ಹೊತ್ತು ಸ್ವಲ್ಪ ಕೆಲಸಗಳಿದ್ರೆ ಮುಗಿಸಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಜಸ್ಟ್ ಸ್ನಾನ ಮಾಡಿ ಪೂಜೆ ಮಾಡೋದಷ್ಟೇ. ಸೊ ಇವತ್ತು ಥರ್ಸ್ಡೇ. ನಾನು ಒಂದು ವರ್ಷದಿಂದನೂ ಕೂಡ ನಾನು ಪ್ರತಿ ಗುರುವಾರನ ಮಾಡ್ಕೊಂಡು ಬರ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಮಂತ್ರಾಲಯಕ್ಕೆ ಹೋಗಿದ್ದು ಬಂದಾಗಲಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. ಆ್ಯಂಡ್ ನನಗೆ ರಾಯರು ತುಂಬಾ ಒಳ್ಳೇದು ಮಾಡಿದ್ದಾರೆ. ಲೈಫಲ್ಲಿ ನಂಬಿದ್ದೀನಿ ಅಂದರೆ ರಾಯರನ್ನ ಮಾತ್ರ. ಸೊ ಅವರು ನಮಗೇನಾದ್ರು ಕೊಟ್ಟಿದ್ದಾರೆ ಅಂದಮೇಲೆ ನಾವು ಅವ್ರಿಗೆ ವಾಪಸ್ ಏನಾದ್ರು ಕೊಡಬೇಕಲ್ವ? ಆದ್ದರಿಂದ ನಾನು ಪ್ರತಿ ಗುರುವಾರನೂ ಸಹ ಮಾಡ್ತಾಯಿದ್ದೀನಿ, ಮುಂದೆ ಮಾಡ್ತಾನೂ ಇರ್ತೀನಿ. ಮತ್ತು ಇವತ್ತು ಬಂದುಬಿಟ್ಟು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ನಾನು ಮಸಾಲೆ ಚಿತ್ರಾನ್ನನ ಮಾಡ್ಕೊಂಡಿದ್ದೆ. ಆಲ್ರೆಡಿ ಈ ರೆಸಿಪಿನ ನಾನು ತೋರಿಸಿದ್ದೀನಿ. ಯಾರೆಲ್ಲ ಇನ್ನೂ ಆ ವಿಡಿಯೋನ ನೋಡಿಲ್ಲ, ದಯವಿಟ್ಟು ಆ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಇನ್ನೂ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ನೋಡಿ. ಆ್ಯಂಡ್ ನನಗೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ವ್ಯೂ ಇದೆ. ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ ಚೆನ್ನಾಗಿ ವಿಡಿಯೋ ರೀಚ್ ಆಗುತ್ತೆ ಅಂತ. ಬಟ್ ಬೆಟರ್ ಚೆನ್ನಾಗಿದೆ. ಸೊ ಸಬ್ಸ್ಕ್ರೈಬರ್ಸ್ ಆಗ್ತಾ ಇದ್ದಾರೆ ಎವ್ರಿ ಡೇ. ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ವ್ಯೂಸು ಚೆನ್ನಾಗಿದೆ, ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋ ನೋಡಿದ್ರೆ ನನಗೂ ಕೂಡ ಎಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ನನಗೆ ಈ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಮನೆ ಕೆಲಸನೂ ಇದೆ. ಹಾಗೆಯೇ ನನ್ನ ಮಗನಿಗೆ ಫೀವರ್ ಇದೆ ಒಂದು 2 ಡೇಸಿಂದ. ನನಗೆ ಏನು ಕೆಲಸ ಮಾಡೋಕ್ಕೂ ಮನಸ್ಸಿಲ್ಲ, ಮತ್ತು ನನಗೆ ವೀಡಿಯೋಸ್ ಮಾಡೋಕ್ಕೂ ಕೂಡ ನನಗೆ ಮನಸ್ಸಿಲ್ಲ. ಆ್ಯಂಡ್ ನನಗೆ ಟೈಮ್ ಕೂಡ ಆಗ್ತಾಯಿಲ್ಲ, ಯಾಕಂದರೆ ಅವನ್ನ ನಾನು ನೋಡ್ಕೊಬೇಕು. ತ್ರೀ ಡೇಸಿಂದ ಅವನು ಸ್ಕೂಲಿಗೂ ಕೂಡ ನಾನು ಕಳಿಸಿಲ್ಲ. ಯಾಕೆಂದರೆ ಇವಾಗ ಎಲ್ಲ ಕಡೆ ಜ್ವರ ಜಾಸ್ತಿ ಬರ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಭಯ ಇದೆ. ಈಗ ಒಂದು 20 ಡೇಸ್ ಬ್ಯಾಕ್ ಅವ್ನಿಗೆ ಜ್ವರ ಇತ್ತು. ಆ್ಯಂಡ್ ಇಂಜೆಕ್ಷನ್ 5 ಡೇಸ್ ಇಂಜೆಕ್ಷನ್ ಎಲ್ಲ ಮಾಡಿಸಿದ್ವಿ. ಅವನು ಚೆನ್ನಾಗಿ ಆಗಿದ್ದ. ಈಗ ಮತ್ತೆ ಫೀವರ್ ಸ್ಟಾರ್ಟ್ ಆಗಿದೆ, ವೈರಲ್ ಫೀವರು. ಸೊ ಸ್ವಲ್ಪ ಭಯ ಇದೆ. ಅವನ ಕಡೆ ನಾನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋ ಕಾರಣ ನನಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಏನಾದರೂ ಹೊಸ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೆ. ಒಂದು 2 ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ನೋಡೋಣ, ನನಗೆ ಟೈಮ್ ಆದರೆ ದೇವ್ರ ದಯೆಯಿಂದ ನನ್ನ ಮಗ ಬೇಗ ಹುಷಾರಾದರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಿಲೇಟೆಡ್ ಆಗೋ ತಿರಿ ಯಾವ್ದಾದ್ರು ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
ಆ್ಯಂಡ್ ಇನ್ನೇನು ಹೇಳಬೇಕು ಅಂತ ಅಂದರೆ, ಇದು ಬಂದುಬಿಟ್ಟು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ ನಾನು, ನೆನ್ನೆನೇ ಅಪ್ಲೋಡ್ ಮಾಡ್ಬೋದಿತ್ತು. ಬಟ್ ನನಗೆ ಹೇಳಿದ್ನಲ್ಲ, ನನ್ನ ಮಗನಿಗೆ ಜ್ವರ ಇತ್ತು, ಹಾಗೆಯೇ ಸ್ವಲ್ಪ ಮನೆಗೆ ಗೆಸ್ಟ್ ಬಂದಿರೋದ್ರಿಂದ ನನಗೆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೂ ಆಗಲಿಲ್ಲ, ಅದನ್ನು ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಯಾಕಂದರೆ ನನಗೆ ಸ್ವಲ್ಪ ಬೇಜಾರಾಗಿತ್ತು ನನ್ನ ಮಗನ ವಿಷಯಕ್ಕೆ. ಸೊ ಅದರಿಂದ ನನಗೇನು ಕೆಲಸ ಮಾಡೋಕ್ಕೂ ಮೂಡಿಲ್ಲ. ಸೊ ಫೈನಲಿ ಇವತ್ತು ಅವನು ಸ್ವಲ್ಪ ಬೆಟರಾಗಿದ್ದಾನೆ, ಅದಕ್ಕೆ ಆ ವಿಡಿಯೋನ ಎಡಿಟ್ ಮಾಡಿ ಹಾಕೋಣ ಇವತ್ತಾದರೂ ಅಂತ ಅಂದ್ಕೊಂಡು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದ್ರ ಜೊತೆ ನಾನು ವೆಡ್ನೆಸ್ಡೇದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಅಂತ ಅಂದರೆ ನನ್ನ ಮಗನ ಸ್ಕೂಲಿಗೆ ಹೋಗಿದ್ದ ವೆಡ್ನೆಸ್ಡೇ, ನಾನು ಹೇಳಿದ್ದೆ ನಿಮಗೆ ಅವನಿಗೆ ರೆಡ್ ಡೇ ಇದೆ ಅಂತ. ಸೊ ಅವನ್ನ ಕಳಿಸಿದೆ, ಅಂದರೆ ಸ್ವಲ್ಪ ಬೆಟರಾಗಿದ್ದ ಅಂತ ಕಳಿಸ್ದೆ. ಬಟ್ ಅಲ್ಲಿಂದ ಬಂದಮೇಲೆ ಅವನಿಗೆ ಜ್ವರನೇ ಇತ್ತು. ಸೊ ಇವಾಗ ಅವನ್ನ ಕರ್ಕೊಂಡು ಬರೋಕ್ಕೆ ಅಂತ ನಾನು ಮತ್ತು ಸಿಂಚನ ಇಬ್ಬರು ಹೊರಟಿದ್ದೀವಿ. ನಮ್ಮೂರಿಂದ ಸ್ವಲ್ಪ ದೂರ ಅಷ್ಟೇ ಅವನ ಸ್ಕೂಲು, ಬೇಗ ಸಿಕ್ಬಿಡುತ್ತೆ. ನಾರ್ಮಲ್ ಡೇಸೆಲ್ಲ ಪಕ್ಕದ ಮನೆಯವರೇನೆ ಕರ್ಕೊಂಡು ಬರೋದು ಅವನನ್ನು. ಬಟ್ ಇವತ್ತು ಅವರು ಔಟ್ಸೈಡ್ ಹೋಗಿರೋ ಕಾರಣ ನಾವಿಬ್ಬರೇ ಹೋಗಿ ಅವನ್ನ ಕರ್ಕೊಂಡು ಬಂದ್ವಿ. ಅವ್ನ ಸ್ಕೂಲೇನು ನಾನು ತೋರ್ಸೋಕೆ ಹೋಗಿಲ್ಲ, ಯಾಕಂದರೆ ಹಳೆ ವೀಡಿಯೋದಲ್ಲಿ ನಾನು ಸ್ಕೂಲ್ನ ಪೂರ್ತಿಯಾಗಿ ತೋರಿಸಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೋಡಿ. ಆ್ಯಂಡ್ ಇಲ್ಲಿ ಮನ್ವಿತ್ ಫೈನಲಿ ಮನೆಗೆ ಬಂದಾಯಿತು. ಅದಾದಮೇಲೆ ಇಲ್ಲಿ ಸಂಜೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಅವ್ರ ಅಪ್ಪ ಬೇಗನೆ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದರು. ಅವ್ರ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಗೇಮ್ ಆಡ್ತಾಯಿದ್ದ. ನಾನು ಹೇಳ್ದಾಗೆ ಅವನಿಗೆ ಅವ್ರ ಅಪ್ಪನೇ ಬೆಸ್ಟ್ ಫ್ರೆಂಡು. ಸೊ ಅವನಿಗೆ ಜ್ವರ ಅಲ್ಲ, ಏನೇ ಒಂಚೂರು ಗಾಯ ಆದರೂ ಕೂಡ ನಮ್ಮಿಬ್ಬರ ಕೈಲೂ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ. ಯಾಕೆಂದರೆ ಅವನು ಹುಟ್ಟಿದಾಗ್ಲಿಂದ ಇವತ್ತಿನ ತನಕನೂ ನಾವು ಒಂದು ನೈಟು ಕೂಡ ಅವನ್ನ ಬಿಟ್ಟಿಲ್ಲ. ಆ್ಯಂಡ್ ನಮಗೆ ನಿದ್ದೆನೂ ಕೂಡ ಬರಲ್ಲ ಅವನಿಲ್ಲ ಅಂದರೆ. ಸೊ ಅಷ್ಟೊಂದು ಕೇರ್ ಮಾಡಿ ಈ ಥರ ಜ್ವರ ಎಲ್ಲ ಬಂದಾಗ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅದಾದಮೇಲೆ ಇವತ್ತು ಬಜ್ಜಿ ಮಾಡ್ತಾಯಿದ್ದೆ. ಅಂದರೆ ಅದ್ರ ರೆಸಿಪಿ ಏನು ತೋರ್ಸೋಕ್ಕೆ ಹೋಗಿಲ್ಲ ನಾನು. ಸೊ ನನ್ನ ಹಸ್ಬೆಂಡ್ ಕೇಳಿದ್ರು ಅಂದ್ಬಿಟ್ಟು ಮಾಡಿದ್ದಾಗೆ ಮನ್ವಿತ್ಗೂ ಸ್ವಲ್ಪ ಮಾಡಿಕೊಟ್ಟೆ. ಅದಾದಮೇಲೆ ಇಲ್ಲಿ ಹಳೇದೊಂದು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನೆಕ್ಸ್ಟು ನಾನು ಏನು ಶಾಪಿಂಗ್ ಮಾಡಿದೆ ಮೈಸೂರಲ್ಲಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you for watching.